ಅಂತ ಹೇಳಿದ್ರೆ 80%ನಿಂದ ಹೆಚ್ಚು ಕಡಿಮೆ 50-60%ನಷ್ಟು 39 ಗ್ರಾಮ ಪಂಚಾಯತಿಗೆ ಬೆಳೆ ವಿಮೆ ಬಂತು. ಆದರೆ ನಮ್ಮ ಚಳ್ಳಕೆರೆ ತಾಲೂಕಿನ ಒಂದು ಸೂಂಗೊದ್ದಿ ಗ್ರಾಮ ಪಂಚಾಯತಿಗೆ ಶೇಂಗಾ ಬೆಳೆ ವಿಮೆ ಅನ್ನುವಂತಹದ್ದು ಬರಲಿಲ್ಲ. ಮತ್ತೆ ಚಳ್ಳಕೆರೆ ತಾಲೂಕಿನಲ್ಲಿ 4 ಕಸಬಾ ಹೋಬಳಿಗಳಿದ್ದಾವೆ. ಅದರಲ್ಲಿ ನಾಯಕನಹಟ್ಟಿ, ತಳುಕು ಮತ್ತು ಪರಶುರಾಂಪುರ ಕಸಬಾ ಹೋಬಳಿಗೆ ತೊಗರಿ ಬೆಳೆ ವಿಮೆ ಅನ್ನುವಂತಹದ್ದು ಬಂತು. ಆದರೆ ಚಳ್ಳಕೆರೆ ಕಸಬಾ ಹೋಬಳಿಯ ಬೆಳೆ ತೊಗರಿ ಬೆಳೆ ವಿಮೆ ಅನ್ನುವಂತಹದ್ದು ಬರಲಿಲ್ಲ. ಈ ರೀತಿ ಯಾಕೆ ಬರಲಿಲ್ಲ ಹಾಗೆ ಅಂತೇಳಿ ಮನವಿಯನ್ನು ಕೊಟ್ಟದ್ದು ನಾನು ಈಗಾಗಲೇ ಪ್ರಸ್ತಾಪ ಮಾಡಿದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟು ನಾವು ಕೃಷಿ ಇಲಾಖೆಯಿಂದ ಎಲ್ಲ ಮಾಹಿತಿಗಳನ್ನು ತಗೊಂಡ್ವಿ. ತೆಗೆದುಕೊಂಡು ನೋಡಿದಾಗ ಅವರು ನಮ್ಮ ಹೋಬಳಿ ವಾರು, ಅಂದರೆ ಕಸಬಾ ಹೋಬಳಿ ಇದೆಯಲ್ಲ, ಹೋಬಳಿ ವಾರಿನಲ್ಲಿ 10 ಕಡೆ ಅವರು ಸಮೀಕ್ಷೆ ಕಟಾವನ್ನು ಮಾಡಿದ್ದಾರೆ, ತೊಗರಿ ಬೆಳೆ ಸಮೀಕ್ಷೆ ಕಟಾವನ್ನು ಮಾಡಿದ್ದಾರೆ. ಆ 10 ಕಡೆನೂ ಕೂಡ ನಾವು ಹೋದ್ವಿ, ಎಲ್ಲರೂ ಕೂಡ ಹೋಗಿ ನೋಡಿದಾಗ ಅಲ್ಲಿ ಕಂಡು ಬಂದಂತಹದ್ದು ಇದೆಯಲ್ಲ, 10 ಕಡೆ ನಿಮಗೆ ಅವತ್ತು ಕೊಟ್ಟಿದ್ದೇನೆ, ಯಾವ್ಯಾವ ಊರಿನಲ್ಲಿ ಅವರ ಅಧಿಕಾರಿಗಳು ಹೋಗಿದ್ರು ಹಾಗೆ ಅಂತೇಳಿ. 10 ಕಡೆ ಹೋದಾಗ 4 ರೀತಿಯ ಬಹು ಮುಖ್ಯವಾದಂತಹ ರೀತಿಯ ಅವರ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಮತ್ತು ಬೇಜವಾಬ್ದಾರಿಯಿಂದ ವರದಿಯನ್ನು ಅವರು ವಿಮಾ ವರದಿಯನ್ನು ಕೊಟ್ಟು, ಅಂದರೆ ನಷ್ಟ ಪರಿಹಾರದ ವರದಿಯನ್ನು ಕೊಟ್ಟಿದ್ದಾರೆ. ಎಲ್ಲಿ ಎಲ್ಲ ಆಧಾರ ಆಗುವಂತಹದ್ದು ಕೂಡ ಏನು ಬೆಳೆಯ ಸಮೀಕ್ಷೆ ಕಟಾವಿನ ವರದಿ ಇದೆಯಲ್ಲ ಅದೇ ಮೂಲ, ಅದರ ಮೇಲೆ ನಿರ್ಣಯ ಆಗುವಂತಹದ್ದು. ಇಲ್ಲಿ ಮೊದಲಿಗೆ ತಾವು ದಯಮಾಡಿ ಅದನ್ನು ತಮ್ಮ ಕೊಟ್ಟಿರೋದನ್ನು ಒಂದು ಸ್ವಲ್ಪ ಗಮನಿಸಬೇಕು. ಗ್ರೌಂಡ್ ನಟ್ಟಿಂದಿದೆ ಅಲ್ಲ, ಸಾರಿ, ತೊಗರಿ ಇದು ಶಿವಣ್ಣ ಅಂತ ಇದೆ ನೋಡಿ, ವಿಶ್ವೇಶ್ವರಪುರ 17/1A ಇದರಲ್ಲಿ ಇಲ್ಲಿದೆ ನೋಡಿ ಸರ್. ಇದರಲ್ಲಿ ದಯಮಾಡಿ ಒಂದು ಸ್ವಲ್ಪ ತೆಗೀರಿ ಸರ್. ಅದರಲ್ಲಿ ಕನ್ಸರ್ನ್ ಬರುತ್ತೆ 17/1 ಅಂತೇಳಿ ಕೆ ಶ್ರೀನಿವಾಸ್ ಅಂತೇಳಿ ಇವರು ಬೆಳೆ ವಿಮೆಯನ್ನು ಪಾವತಿ ಮಾಡಿಲ್ಲ, ಆದರೂ ಅದು ಸಮೀಕ್ಷೆ ಮಾಡಿದ್ದಾರೆ, ಮಾಡಿ. ಆದರೆ ಇದು ತೊಗರಿ ಇದೆಯಲ್ಲ, ಇಲ್ಲಿ ಶೇಂಗಾ ಇದೆ, ಮಿಶ್ರಿತ ಬೆಳೆ ತೊಗರಿ, ಪೂರ್ಣ ಪ್ರಧಾನ ಬೆಳೆ ತೊಗರಿ ಅಲ್ಲ, ಶೇಂಗಾ. ಜೊತೆಗೆ ಮಾನ್ಯ ಕರಿಯಪ್ಪೇಶ್ವರ ನಿಮ್ಗೆಲ್ಲರಿಗೂ ಗೊತ್ತಿದೆ, ವಿಶ್ವೇಶ್ವರಪ್ಪ ಅವ್ರ ಮಗ ಅವರು ಅವ್ರು ನೀರು ಹರಿಸಿದ್ದಾರೆ, ನೀರನ್ನು ನೆರವೇರೋದ್ರಿಂದ ನೀರು ಹರಿಸಿದ್ದಾರೆ, ಅಲ್ಲಿ ಸಮೀಕ್ಷೆಯನ್ನು ಕಟಾವು ಮಾಡಿದ್ದಾರೆ. ತೋರಿಸಿ. ಅಲ್ಲಿದೆ ನೋಡಿ ಸರ್, ಮಿಶ್ರಿತ ಬೆಳೆ.
ಅದು ರೈತಲ್ಲ ಇಲ್ಲೇ.
ಇಲ್ಲಿಲ್ಲ ಅಂದ್ರೆ ಅದು ಫೋಟೋ ಇಲ್ಲ.
ವಿಶ್ವೇಶ್ವರಪುರ ಇದೆಯಲ್ಲ, 17/1 ಶಿವಣ್ಣ ಅಂತೇಳಿ, ಶಿವಣ್ಣ ಯಾದವ್ ಅಂತ ಹೇಳಿ ಅವರು ಇದು ಪಹಣಿ ಕೂಡ ತಗೊಂಡಿದ್ದೀವಿ. ಅದು ಪೂರ್ಣ ತೊಗರಿ ಪ್ರಧಾನವಾದ ಬೆಳೆ ಅಲ್ಲ, ಪೂರ್ಣ ಬೆಳೆ ತೊಗರಿ ಅಲ್ಲ, ಅದು ಅಕ್ಕಡಿ ಸಾಲ ಅಂತ ಹೇಳ್ತೀವಿ ನಾವು. ಕಡಲೆ ಗಿಡದ ನಡುವೆ ಅಕ್ಕಡಿ ಸಾಲ ಹಾಕಿರುವಂತಹ ಒಂದು ಬೆಳೆ. ಅಷ್ಟೇ ಮುಖ್ಯವಾಗಿ ನೀರು ಹರಿಸಿರುವಂತಹ ರೀತಿಯ ಒಂದು ಜಮೀನಿದೆ. ಮಾನ್ಯ ಕರಿಯಪ್ಪ ಅವ್ರ ಮಗನೇ ಈ ಶ್ರೀನಿವಾಸ ಯಾದವ್ ಇವರು ಬರಬೇಕಾಗಿತ್ತವರು, ನಮ್ಮ ಉಪಾಧ್ಯಕ್ಷರು ಕೂಡ ಅವರು ಮೈಸೂರಲ್ಲಿ ಹೋಗಿದ್ದರಿಂದ ಬರೋಕ್ಕಾಗಿಲ್ಲ ಅಷ್ಟೇ. ಅದೇ ರೀತಿ
ಶಿವಣ್ಣಂದು ಹೇಳ್ತೀರಲ್ಲ.
ಶಿವಣ್ಣ ಅವರಿದೆಯಲ್ಲ, ಈ ವಿಶ್ವೇಶ್ವರಪುರ ಅದ್ರಾಗಿದೆ ಸರ್, ಅದೇ ಸರ್ ವಿಶ್ವೇಶ್ವರಪುರ ಶಿವಣ್ಣ. ಇದು ತೊಗರಿ ಪೂರ್ಣ ಪ್ರಧಾನವಾದ ಬೆಳೆ ಆಗದೆ ಕಡಲೆಕಾಯಿ ಮಿಶ್ರಿತವಾದಂತಹ ಅಕ್ಕಡಿ ಸಾಲಿನ ತೊಗರಿಯನ್ನ ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ ಒಂದು. ಅದಕ್ಕಿಂತ ಬಹಳ ಮುಖ್ಯವಾಗಿ ಏನು ಅಂತಂದ್ರೆ ನೀರು ಹರಿಸಿರುವಂತಹ ರೀತಿಯ ಮಳೆ ಆಶ್ರಿತ ಹೊಲನೇ, ಆದ್ರೆ ಅವರಿಗೆ ಯಾವಾಗ ಮಳೆ ಬರಲಿಲ್ಲ, ಆ ಕಾರಣಕ್ಕಾಗಿ ಅವರು ನೀರು ಹರಿಸಿದ್ರು. ಅದನ್ನ ಹೋಗಿ ಅವರು ಸಮೀಕ್ಷೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ವಿಶ್ವೇಶ್ವರಪುರ ಮುಗಿಸ್ಬಿಡ್ತಾನೆ. ಅದರಲ್ಲಿ ನಾಲ್ಕನೇದು ಇದೆ ನೋಡಿ ಸರ್, ವಿಶ್ವೇಶ್ವರಪುರ ಶಿವಣ್ಣ ಅಂತ.
ಶಿವಣ್ಣ ಅಂತ ಹೇಳಿದ್ರೆ ಸರ್, ಇನ್ನೊಬ್ಬರು ಹೇಳಿ.
ಇಲ್ಲ, ಅದು ಶ್ರೀನಿವಾಸು, ಶಿವಣ್ಣ ಅಂತ ಹೇಳ್ತಾ ಇದ್ದಾರೆ.
17/1 ಶ್ರೀನಿವಾಸ ಸರ್.
ಶ್ರೀನಿವಾಸ ಯಾದವ್ ಸರ್, 17/1.
ಶ್ರೀನಿವಾಸ.
ಅಂತ ಕನ್ಫ್ಯೂಸ್ ಆಯ್ತು ಅವ್ರಿಗೆ. ಶ್ರೀನಿವಾಸ ಅಂತ.
ನೋಡಿ ಸರ್, ವಿಶ್ವೇಶ್ವರಪುರ 4/1 ಇದೆಯಲ್ಲ, ಒಂದು ಅಲ್ಲಿ ಶಿವಣ್ಣ ಅಂತ ಇದೆ ಅವರು ಕೊಟ್ಟಿರ್ತಕ್ಕಂತಹದ್ದು.
4/1.
ಆದ್ರೆ 4/1 ಇರ್ತಕ್ಕಂತಹದ್ದು ಇದೆಯಲ್ಲ, ಲೋಕಪ್ಪ ಅಂತ, ರೈತರ ಹೆಸರು ಲೋಕಪ್ಪ ಅಂತ. ಅದು ಜೊತೆಗೆ ಪಾಳು ಬಿದ್ದಿದೆ. ವಿಶ್ವೇಶ್ವರಪುರನೇ 4/1, ಅವರು ಶಿವಣ್ಣ ಅಂತ ಹೆಸರು ಕೊಟ್ಟಿದ್ದಾರೆ. ಆದ್ರೆ ಜಮೀನಿನ ರೈತರ ಹೆಸರಿರುವಂತಹದ್ದು ಲೋಕಪ್ಪ ಅಂತೇಳಿ, ಅದು ಇಲ್ಲಿ ಪಾಳು GPS ಇರುವಂಥದ್ದು. ಇದಕ್ಕೆ ಸಂಬಂಧಿಸಿ 23-24ನೇ ಸಾಲಿನ ಬೆಳೆ ವಿಮೆ ವಂಚಿತರಿಗೆ ಅನ್ಯಾಯ ಆಗಿರುವುದನ್ನು ಖಂಡಿಸಿ ನಾವು ಅನ್ಯಾಯವನ್ನು ಪರಿಶೀಲನೆ ಮಾಡಿ ಸರಿಪಡಿಸಿಕೊಡಬೇಕು ಅಂತ ಹೇಳಿ ಎಲ್ಲ ಹಂತದ ಅಧಿಕಾರಿಗಳು, ಅಂದರೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮತ್ತು ಮಾನ್ಯ ಜಂಟಿ ನಿರ್ದೇಶಕರವರಿಗೆ ಮತ್ತು ಮಾನ್ಯ MLA ಅವರಿಗೂ, ಮತ್ತೆ ಮುಂದುವರೆದು ನಾವು ಕೃಷಿ ಆಯುಕ್ತರಿಗೆ ಮತ್ತು ಮುಂದುವರೆದು ಕೃಷಿ ಮಂತ್ರಿಯವರಿಗೆ, ಮುಂದುವರೆದು ಮಾನ್ಯ ಮುಖ್ಯಮಂತ್ರಿಯವರಿಗೆ, ಎಲ್ಲರಿಗೂ ಕೂಡ ಇದಕ್ಕೆ ಸಂಬಂಧಿಸಿ ನಾವು ಮನವಿಯನ್ನು ಕೊಟ್ಟು ಬಂದ್ವಿ. ಬಹಳ ಮುಖ್ಯವಾಗಿ ನಮಗೆ ಮಾಧ್ಯಮ ಮಿತ್ರರೇ ಎಲ್ಲ 23-24ನೇ ಸಾಲಿನಲ್ಲಿ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ 40 ಗ್ರಾಮ ಪಂಚಾಯತ್ಗಳಿದ್ದಾವೆ. ಅದರಲ್ಲಿ 39 ಗ್ರಾಮ ಪಂಚಾಯತಿಗೆ ಶೇಂಗಾ ಬೆಳೆಗೆ ವಿಮೆ ಬಂದಿದೆ. ಅದು ತಮಗೆಲ್ಲರಿಗೂ
ಶ್ರೀನಿವಾಸ. ಬೆಳೆ ವಿಮೆನೇ
ಅವ್ರು ಕಟ್ಟಿಲ್ಲ. ಕರಿಯಪ್ಪ ಮೇಷ್ಟ್ರು ಮತ್ತೆ ಅವರು ಕಟ್ಟಿಲ್ಲ. ನಮಗೇನಂದ್ರೆ ಅವ್ರು ಒಟ್ಟಿಗೆ ಹೊಲ ನೋಡಿದ್ರು, ಹಾಗಾಗಿ ಅಲ್ಲಿ ಹೋದ್ರು, ಸಮೀಕ್ಷೆಯನ್ನು ಮಾಡ್ಕೊಂಡು ಬಂದ್ರು. ಅದ್ರ ಬಗ್ಗೆ ನಮ್ದು ಇದಿಲ್ಲ. ಅಲ್ಲಿ ವಿಮೆ ಕಟ್ಟಿದ್ರು ಕಟ್ಟಿಲ್ಲದೆ ಹೋದ್ರು ಕೂಡ ನೀರು ಹರಿಸಿರುವಂತಹ ಹೊಲದಲ್ಲಿ ಕಟ್ಟಿದ್ರಿಂದ ನಮಗೆ ಅದು ಆದಂತ.
ಇಲ್ಲ ಸರ್, ಈಗ ಯಾಕಂದ್ರೆ ಭರತೇಶ್ ರೆಡ್ಡಿ ಅಣ್ಣವ್ರು ಹೇಳಿದ ಅದನ್ನು ನಮಗೆ ಇಂಪಾರ್ಟೆಂಟೇ.
ಹೌದು.
ಯಾಕಂದ್ರೆ ಅಲ್ಲಿ ಬೆಳೆ ನೀರು ಹರಿಸಿದ್ರಿಂದ ಬೆಳೆ ವಿಮೆ ಕಟ್ಟಿಲ್ಲಲ್ಲ, ಹೆಂಗ್ ಹೋದೆ ನೀನು?
ಕಟ್ಟಿಲ್ಲ.
ಯಾಕಂದ್ರೆ ನೀರು ಹೋಗೋದು ಬೆಳೆ ವಿಮೆ ಪರಿಹಾರ ಕೊಡೋದಕ್ಕೆ. ಯಾರು ಕಟ್ಟಿದಾನ ಅವ್ರ ಹೊಲ್ದಕ್ಕೆ ಮಾತ್ರ ಹೋಗ್ಬೇಕು.
ಹೋಗ್ಬೇಕು.
ನಾನು ಕಟ್ಟಿಲ್ಲ ಹೊಲ್ದಕ್ಕೆ ನೆನ್ನೆ ಬಂದ್ರೆ
ಇದು ಸೂಕ್ಷ್ಮವಾಗಿ ಆಳವಾಗಿ ಯಾರು ಇಳಿಯಲ್ಲ ಅಂತ.
ಅಂದ್ರೆ ಅಲ್ಲಿ ನೀರು ಗಿಡ ಚೆನ್ನಾಗಿದಾವೆ, ಅಲ್ಲಿ ಇಳುವರಿ ಚೆಕ್ ಮಾಡೋಣ ಅಂತ ಹೋಗಿದ್ದಾರೆ. ಇದು ತಪ್ಪಲ್ಲ ಏನ್ ಸರ್?
ಏ ಮತ್ತೆ
ಸರ್, ಈಗ
ಸೋಮಗುದ್ದೆ ಹಂಗೆ ತಾನೇ ಆಗಿರೋದು ಈಗ ಅದು.
ಸರ್, ಈಗ ಏಳನೇದು ಒಂದು ನೋಡಿ ಸರ್, ಏಳನೇದು 18/1A. 1A1.
Vishweshwara ಮುಗಿದ್ಮೇಲೆ ಸೋಮಗುದ್ದಿ ಬರುತ್ತೆ. ಈಗ ಮುಗಿಲಿ ವಿಶ್ವೇಶ್ವರ.
ಅಲ್ಲ, ಬಾಲೆನಹಳ್ಳಿ ಏಳನೇದು ನೋಡಿ ಸರ್, 18/1.
ಬಾಳೆಹಳ್ಳಿ ಹೇಳಿ ಸರ್.
ಹಾ, ಪುಟ್ಟಮ್ಮ ಅಂತೇಳಿ ಇವರು ತೊಗರಿ ಸಮೀಕ್ಷೆ ಮಾಡಿದ್ದಾರೆ, ಅಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಪುಟ್ಟಮ್ಮ ಅವ್ರು GPS ತಗೊಂಡ್ಬಂದಿದ್ದೀವಿ. ಈರುಳ್ಳಿ ಇದೆ, ಇಲ್ಲಿ ಫೋಟೋನು ಇದೆ GPS.
ಹಂಗೆ ಹಿಡ್ಕೊಳ್ಳಿ.
ತೊಗರಿ ಅಂತೇಳಿ ಅವ್ರು ಇದು ಮಾಡಿರುವಂತದ್ದು.
ಅಲ್ಲ ಅಲ್ಲ, ಹಂಗೆ ಹಿಡ್ಕೊಳ್ಳಿ, ಹಂಗೆ ಹಂಗೆ ಹಿಡ್ಕೊಳ್ಳಿ, ಹಂಗೆ ಹಿಡ್ಕೊಳ್ಳಿ ಸರ್. ಹಂಗೆ.
ಅಲ್ಲಲ್ಲ, ಯಾಕಂದ್ರೆ ಆ ಸರ್ವೆ ನಂಬರ್ ನೋಡ್ಲಿ. ಈಗ ಸುಮ್ಮನೆ ಈರುಳ್ಳಿ ಬೇಕಾ ಎಲ್ಲರೂ ರೈತರು ಇರ್ತದೆ, ಅದೇ ನಿರ್ದಿಷ್ಟವಾಗಿ ಆಗ್ಬೇಕಲ್ವಾ ಬಹಳ ಮುಖ್ಯವಾಗಿ.
ಹೇಳಿ ಸರ್ ಮುಂದೆ.
ಹೇಳಿ.
ಇದು ಪುಟ್ಟಮ್ಮ ಅನ್ನುವಂತಹದ್ದು ಇದೆಯಲ್ಲ, ಅದು ಈರುಳ್ಳಿ ಬೆಳೆ ಇದೆ. ಇದು GPS ನಲ್ಲಿ ಬಂದಿರುವಂತಹದ್ದು, ಫೋಟೋ ಕೂಡ GPS download ಮಾಡ್ಕೊಂಡಿರುವಂತಹದ್ದು. ಇನ್ನೊಂದು ಲೋಲಾಕ್ಷಮ್ಮ ಅಂತ ಇದೆ, ಅದೇ ಬಾಲೆನಹಳ್ಳಿ, 8/2B ಇಲ್ಲಿದೆ ನೋಡಿ ಸರ್. ಅದು ಕೂಡ ಶೇಂಗಾ ಇದೆ, ಶೇಂಗಾ ಇಲ್ಲಿ ತೊಗರಿ ಅಂತ ಸಮೀಕ್ಷೆ ಮಾಡಿದ್ದಾರೆ. ಸರ್, ತೋರಿಸ್ಕೊಡಿ.
ಸರ್, ಸಾಕು ಸರ್ ಉದಾಹರಣೆ ಅವು.